ಕಲಬುರಗಿ ನಗರದ ಜಗತ್ ವೃತ್ತದಲ್ಲಿ ಇದೇ ಮೇ 10ರಂದು ನಡೆಯಲಿರುವ ಜಗಜ್ಯೋತಿ ಶ್ರೀ ಬಸವೇಶ್ವರರ 891ನೇ ಜಯಂತಿ ಉತ್ಸವ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಕಲಬುರಗಿ ಬಸವ ಜಯಂತಿ ಉತ್ಸವದ ಅಧ್ಯಕ್ಷ ವಿನೋದ್ ಪಾಟೀಲ್ ತಿಳಿಸಿದರು. ಕಲಬುರಗಿ ನಗರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು ಅನೇಕ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಮಾಲಾಕಣ್ಣಿಯವರು ಮಾತನಾಡಿ, ಈಗಾಗಲೇ ಏಕಪಾತ್ರ ಅಭಿನಯ ಹಾಗೂ ಚೆಸ್ ಆಟಗಳನ್ನು ಆಡಿಸಿದ್ದು ಅನೇಕರು ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ ಅಂತ ತಿಳಿಸಿದರು. ಮಲ್ಲಿಕಾರ್ಜುನ ಸಂಗೊಳಗಿ, NKS TV4, Kalaburagi.
891ನೇ ಬಸವ ಜಯಂತಿ ನಿಮಿತ್ತವಾಗಿ ಬಸವಣ್ಣವರ ವೃತ್ತದ ಎದುರುಗಡೆ ಇವತ್ತು ಜಗತ್ ಸರ್ಕಲ್ನಲ್ಲಿ ವಿಶೇಷವಾಗಿ ಬಸವ ಜಯಂತಿ ಆಚರಿಸ್ತಿದ್ದೀವಿ ಅಂತ ತಿಳ್ಕೊಂಡು ಮಾಧ್ಯಮದ ಮೂಲಕ ಮೊನ್ನೆ ತಾನೇ ಹೇಳಿಕೆ ಕೊಟ್ಟಿದ್ದೆ. ಇವತ್ತು ಅದೇ ರೀತಿ ವಿಶೇಷವಾಗಿ ಚೆಸ್ ಆಟಗಳು ಮತ್ತು ಏಕಪಾತ್ರ ಅಭಿನಯ ಕಾರ್ಯಕ್ರಮ, ವಿಶೇಷ ರೀತಿಯ ಆಟಗಳು, ಸ್ಪರ್ಧೆಗಳು ವಿಶೇಷವಾಗಿ ಇವತ್ತು ಮಾಲಾಕಣ್ಣಿ ಅಕ್ಕೋರ ನೇತೃತ್ವದಲ್ಲಿ ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಹೆಚ್ಚು ವಿವರ ಮಾಲಾಕಣ್ಣಿ ಅಕ್ಕೋರು ನೀಡ್ತಾರೆ.